ಹಲೋ ಮಕ್ಕಳೇ, ಇಂದು ನಾವು 2ನೇ ತರಗತಿಯ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಹೆಚ್ಚು ಕಡಿಮೆ ಸಮ ಈ ಒಂದು ವಿಷಯದ ಬಗ್ಗೆ ನೋಡೋಣ. ನೋಡ್ರಿ, ಹೆಚ್ಚು ಕಡಿಮೆ ಸಮ ಗುರುತಿಸುತ್ತಾ ಚಿಹ್ನೆ ಬಳಸಿ ಬರೆಯುವುದನ್ನು ತಿಳಿಯುವುದು. ಇಲ್ಲಿ ಕೆಲವೊಂದು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮತ್ತು ಹೆಚ್ಚು ಕಡಿಮೆ ಸಮ ಈ ಒಂದು ಇವುಗಳನ್ನು ಹಾಕಲು ಕೆಲವು ಚಿಹ್ನೆಗಳನ್ನು ಸಹ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ನೋಡ್ರಿ, 48 ಹಾಗೂ 45 ಈ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ 48 ಏನಾಗೈತಿ? 45ಕ್ಕಿಂತ ಹೆಚ್ಚು ಇದೆ. 45 48ಕ್ಕಿಂತ ಕಡಿಮೆ ಇದೆ. ನೋಡ್ರಿ, 48 ಎಂಬುದು 45ಕ್ಕಿಂತ ಹೆಚ್ಚು. 45ಕ್ಕಿಂತ 48 ಏನಾಗೈತಿ ಇಲ್ಲಿ? ಹೆಚ್ಚಾಗೈತಲ್ಲ. ಈ ಚಿಹ್ನೆಯನ್ನು ಹೆಚ್ಚು, ಈ ಚಿಹ್ನೆಯನ್ನು ನೀವು ಬಳಸಬೇಕು. ಇದೇ ರೀತಿಯಾಗಿ ನೋಡ್ರಲ್ಲಿ, ಇಲ್ಲಿ ಯಾವ ಸಂಖ್ಯೆ ಇದೆ ಹೇಳಿ ನೋಡೋಣ. ಇಲ್ಲಿ ಯಾವ ಸಂಖ್ಯೆ ಇದೆ? 25. ಎಷ್ಟೈತಿ ಇಲ್ಲಿ? 25. ಇನ್ನೊಂದು ಸಂಖ್ಯೆ ಎಷ್ಟಿದೆ? 37. ಎಷ್ಟು? 37. ಹಾಗಾದರೆ 37 ಏನಾಗೈತಿ ಇಲ್ಲಿ? ಹೆಚ್ಚಿದೆ, 25 ಕಡಿಮೆ ಇದೆ. ಅದಕ್ಕೆ ನೀವೇನು ಬರಿಬೇಕು? ಇಲ್ಲಿ 37 25ಕ್ಕೆ ಈ ಒಂದು ಚಿಹ್ನೆಯನ್ನು ಹಾಕಬೇಕು. ಕಡಿಮೆ ಒಂದು ಕಡಿಮೆ ಚಿಹ್ನೆ ನೋಡ್ರಿಲ್ಲ, 25 ಎಂಬುದು 37ಕ್ಕಿಂತ ಕಡಿಮೆ ಇದೆ. 25 ಏನಾಗೈತಿ? 37ಕ್ಕಿಂತ ಕಡಿಮೆಯಾದಂಥ ಸಂಖ್ಯೆಯಾಗಿದೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ರಿ, ಮುಂದಿಂದು 32. ಇಲ್ಲಿ 32 ಇದೆ. ಇಲ್ಲಿ ಎಷ್ಟಿದೆ? ಎಷ್ಟು ಸಂಖ್ಯೆ ಇದೆ? 32. ಎರಡು ಏನಾಗ್ಯಾವ? 32 32 ಸಮ ಆಗೈತಿ. ಇಲ್ಲೂ 32 ಇದೆ, ಇಲ್ಲೂ 32 ಇದೆ. ಹಾಗಾದರೆ 32 32 ಈ ರೀತಿಯ ಒಂದು ಸಮಚಿಹ್ನೆಯನ್ನು ಹಾಕಬೇಕು. ಇಲ್ಲಿ ತಿಳ್ಕೊಂಡ್ರಲ್ಲ, ಹೆಚ್ಚಿಂದಕ್ಕೆ ಯಾವ ನೀವು ಹೆಚ್ಚು ಇತ್ತಂದ್ರೆ ಯಾವ ಚಿಹ್ನೆಯನ್ನು ಬಳಸಬೇಕು, ಕಡಿಮೆ ಇತ್ತಂದ್ರೆ ಯಾವ ಚಿಹ್ನೆಯನ್ನು ಬಳಸಬೇಕು. ಅದೇ ರೀತಿಯಾಗಿ ಸಮಚಿಹ್ನೆ ಇದ್ರೆ ಯಾವ ಒಂದು ಚಿಹ್ನೆಯನ್ನು ಹಾಕಬೇಕಂತ ತಿಳ್ಕೊಂಡ್ರಲ್ಲ. ಹಾಗಾದರೆ ಈಗ ಮುಂದಿನ ನೋಡ್ರಿಲ್ಲಿ, ಮುಂದಿನ ಪ್ರಶ್ನೆ, ಈ ಚಿಹ್ನೆಗಳನ್ನು ಬರೆದು ರೂಢಿ ಮಾಡು. ಈ ಚಿಹ್ನೆಗಳನ್ನು ಬರೆದು ರೂಢಿ ಮಾಡು. ಇಲ್ಲಿ ನೋಡ್ರಿ, ಇಲ್ಲಿ ಹೆಚ್ಚು ಯಾವ ರೀತಿ ಇರ್ತಲ್ಲ ಆ ಒಂದು ಚಿಹ್ನೆಯನ್ನು ಕೊಟ್ಟಿದ್ದಾರೆ. ಅದನ್ನು ನೀವೇನು ಮಾಡಬೇಕು? ಈ ರೀತಿಯಾಗಿ ನೀವು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ನಿಮ್ಮ ನೋಟ್ಬುಕ್ ಪುಸ್ತಕದಲ್ಲಿ ಬರೆದುಕೊಂಡು ಈ ರೀತಿಯಾಗಿ ಈ ಚಿಹ್ನೆಯನ್ನು ಈ ರೀತಿ ಬರೆಯುತ್ತಾ ನೀವು ಪ್ರಾಕ್ಟೀಸ್ ಮಾಡಬೇಕು. ಅದೇ ರೀತಿಯಾಗಿ ನೋಡ್ರಿ, ಕಡಿಮೆ ಇತ್ತಂದರೆ ಯಾವ ಚಿಹ್ನೆಯನ್ನು ಬಳಸ್ತೀವಿ? ಈ ರೀತಿಯ ಒಂದು ಚಿಹ್ನೆಯನ್ನು ಬಳಸ್ತೀವಿ. ಇದನ್ನು ನೀವು ಏನು ಮಾಡಬೇಕು?
ಈ ರೀತಿ ಬರೆದುಕೊಂಡು ಪ್ರಾಕ್ಟೀಸ್ ಮಾಡಬೇಕು. ಅದೇ ರೀತಿ ಎರಡೂ ಕಡೆ ಸಮ ಇತ್ತಂದ ಸಂಖ್ಯೆ ಈ ಒಂದು ಸಮ ಚಿಹ್ನೆಯನ್ನು ಬಳಸಬೇಕು. ಈ ರೀತಿಯಾಗಿ ಏನು ಮಾಡಬೇಕು ನೀವು? ಸಮ ಚಿಹ್ನೆಯನ್ನು ಹಾಕಬೇಕು. ಈ ರೀತಿಯಾಗಿ ಹಾಕುತ್ತಾ ಪ್ರಾಕ್ಟೀಸ್ ಮಾಡಬೇಕು. ಇಷ್ಟು ತೀತಲ್ಲ ಚಿಹ್ನೆ ಮತ್ತು ಚಿಹ್ನೆಗಳನ್ನು ಯಾವ ರೀತಿಯಾಗಿ ನೀವು ಸಂಖ್ಯೆಗಳಿಗೆ ಹಾಕಬೇಕಂತ ಗೊತ್ತೈತಲ್ಲ. ಇನ್ನು ಮುಂದಿಂದ ಇದೇ ಅಭ್ಯಾಸದ ಹಾಳೆಯಲ್ಲಿ ಮುಂದಿಂದ ಏನಿದೆ ನೋಡ್ರಿ, ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ನೀವು ಅದರಲ್ಲಿ ಏನು ಮಾಡಬೇಕಂದ್ರೆ ನೀವು ಚಿಹ್ನೆಗಳನ್ನು ಹಾಕಬೇಕು. ಇಲ್ಲಿ ನೋಡ್ರಿ, ನೀಡಿದ ಎರಡು ಸಂಖ್ಯೆಗಳಲ್ಲಿ ಹೆಚ್ಚು, ಕಡಿಮೆ, ಸಮ ಗುರುತಿಸಿ ಬಾಕ್ಸ್ನಲ್ಲಿ ಸೂಕ್ತ ಚಿಹ್ನೆ ಹಾಕಿ. ಇಲ್ಲಿ ಕೆಲವೊಂದು ಲೆಕ್ಕಗಳನ್ನು, ಕೆಲವೊಂದು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈಗ ಆಗ ಖಾಲಿ ಬಾಕ್ಸನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಏನು ತುಂಬಬೇಕು ನೀವೀಗ? ಚಿಹ್ನೆಯನ್ನು ಬಳಸಬೇಕು. ನೋಡ್ರಿ, ಮೊದಲನೇ ಸಂಖ್ಯೆ ಎಷ್ಟೈತಿ ಇಲ್ಲಿ? 32 38 ಇದೆ. 32 38. ಹಾಗಾದರೆ ಇಲ್ಲಿ ಒಂದು 38 ದೊಡ್ಡ ಚಿಹ್ನೆ ಎಲ್ಲೈತಿ? ದೊಡ್ಡ ಸಂಖ್ಯೆ ಎಲ್ಲೈತಿ? ಇಲ್ಲೈತಿ. ಕಡಿಮೆ ಒಂದು ಸಂಖ್ಯೆ 32. ಹಾಗಾದರೆ ನೀವು ಈ ರೀತಿಯ ಚಿಹ್ನೆಯನ್ನು ಹಾಕಬೇಕು. ಅದೇ ರೀತಿಯಾಗಿ ನೋಡ್ರಿ, ಇಲ್ಲಿ ಮುಂದಿನ ನೋಡ್ರಿ, 25 22 ಇದೆ. 25 22, 25 ಏನಾಗೈತಿ? 22ಕ್ಕಿಂತ ದೊಡ್ಡದಾಗೈತಿ. 22 25ಕ್ಕಿಂತ ಸಣ್ಣದಾಗೈತಿ. ಯಾವ ಚಿಹ್ನೆಯನ್ನು ಹಾಕ್ತೀರಿ? ಈ ರೀತಿಯ ಚಿಹ್ನೆಯನ್ನು ಹಾಕಬೇಕು. ಅದೇ ರೀತಿಯ ಮುಂದಿನ ಸಂಖ್ಯೆ ನೋಡ್ರಿ, 19 21 ಇದೆ. ಅವಾಗ ಏನು ಹಾಕ್ಬೇಕು ನೀವು? ಒಂದು ಚಿಹ್ನೆಯನ್ನು, ಈ ರೀತಿಯ ಚಿಹ್ನೆಯನ್ನು 21 ದೊಡ್ಡದಿದೆ ಅಂದಮೇಲೆ ಈ ರೀತಿಯ ಚಿಹ್ನೆಯನ್ನು ಹಾಕಬೇಕು. ಅದೇ ರೀತಿಯ ಮುಂದಿನ ನೋಡ್ರಿಲೆ, ಇಲ್ಲಿ 14, ಇಲ್ಲೂ ಕೂಡ 14 ಇದೆ. ಇಲ್ಲಿ ಯಾವ ಚಿಹ್ನೆಯನ್ನು ಬಳಸಬೇಕು? ಸಮ ಚಿಹ್ನೆ. ಯಾಕೆ ಹೇಳ್ರಿ? ಎರಡೂ ಕಡೆ ಸಮ ಇದೆ ಸಂಖ್ಯೆ, ಸಮ ಚಿಹ್ನೆಯನ್ನು ಬಳಸಬೇಕು. ಈ ಮುಂದಿನ ನೋಡ್ರಿ, 43 ಮತ್ತು 38 ಇದೆ. 43 38. ಇಲ್ಲಿ ಯಾವ ಚಿಹ್ನೆಯನ್ನು ಬಳಸಬೇಕು? ಈ ರೀತಿಯ ಚಿಹ್ನೆಯನ್ನು ಬಳಸಬೇಕು. ಅದೇ ರೀತಿ ಇನ್ನೊಂದು ನೋಡ್ರಿ, ಮುಂದಿನ ಯಾವುದಿದೆ ಸಂಖ್ಯೆ? 27 31. ಎಷ್ಟು? 27 31 ಇದೆಯಲ್ಲ, ಹಾಗಾದ್ರೆ 27ಕ್ಕಿಂತ 31 ಏನಾಗಿದೆ? ದೊಡ್ಡದಾಗಿದೆ. 31ಕ್ಕಿಂತ 27 ಚಿಕ್ಕದಾಗಿದೆ. ಹಾಗಾದರೆ ಈ ಒಂದು ಚಿಹ್ನೆಯನ್ನು ಬಳಸಬೇಕು. ಅದೇ ರೀತಿ ಮುಂದಿನ ನೋಡ್ರಿಲೆ, 33, ಇಲ್ಲೂ 33 ಇದೆ, ಇಲ್ಲೂ 33 ಸಂಖ್ಯೆ ಇದೆ. ಹಾಗಾದರೆ ಯಾವ ಚಿಹ್ನೆಯನ್ನು ಬಳಸಬೇಕು? ಸಮ ಚಿಹ್ನೆಯನ್ನು ಬಳಸಬೇಕು, ಸಮ ಚಿಹ್ನೆಯನ್ನು ಹಾಕಬೇಕು.
ಇಲ್ಲಿ ನೋಡ್ರಿ 42, ಇಲ್ಲಿ ಎಷ್ಟು ಸಂಖ್ಯೆ ಇದೆ ಹೇಳಿ ನೋಡೋಣ, 36. ಹಾಗಾದರೆ ಇಲ್ಲಿ ಈ ಒಂದು ಚಿಹ್ನೆಯನ್ನು ಬಳಸಬೇಕು. 42 ದೊಡ್ಡದಿದೆಯಲ್ಲ, ಈ ಚಿಹ್ನೆಯನ್ನು ಬಳಸಬೇಕು. ಅದೇ ರೀತಿಯಾಗಿ ಮುಂದಿನ ನೋಡ್ರಿ, ಇಲ್ಲಿ 32, ಇಲ್ಲೂ ಕೂಡ 32 ಇದೆ. ಇಲ್ಲಿ ಯಾವ ಚಿಹ್ನೆಯನ್ನು ಹಾಕ್ಬೇಕು ಹೇಳಿ ನೋಡೋಣ ನೀವು. ಯಾವ ಚಿಹ್ನೆ? ಸಮ ಚಿಹ್ನೆ. ಯಾವ ಚಿಹ್ನೆ? ಸಮ ಚಿಹ್ನೆ. ಈ ರೀತಿಯಾಗಿ ಇವು ಮೂರು ಒಂದು ಲೆಕ್ಕಗಳನ್ನು ನೀವೇ ನಿಮ್ಮ ಮನೆಯಲ್ಲಿ ಕೂಡ, ನಿಮ್ಮ ಮನೆಯಲ್ಲಿ ಏನು ಮಾಡಬೇಕು, ಒಂದು ವಾಲ್ ಸ್ಲೇಟ್ನಲ್ಲಿ ಅಥವಾ ನೋಟ್ಬುಕ್ನಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಬೇಕು. ಇದು 7ನೇ ತರಗತಿಯವರು ಮಾತ್ರ ಮಾಡೋದಲ್ಲ, 1 ಮತ್ತು 2, 3, 3 ತರಗತಿಗಳು ಕೂಡ ಇವುಗಳನ್ನು ಬರೆದುಕೊಂಡು ದಿನಾಲೂ ಪ್ರಾಕ್ಟೀಸ್ ಮಾಡಬೇಕು. ಧನ್ಯವಾದಗಳು.